ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಇದು ಕಲಿಯುಗ ಕಣ್ರಿ, ನಾವು ಮಾಡಿದ್ದು ನಾವು ಇಲ್ಲೇ ಅನುಭವಿಸಬೇಕು. ಶಾಸಕ ಬಾಲಚಂದ್ರ ಜಾರಕಿಹೊಳಿ ವಿರೋಧಿಗಳಿಗೆ ಟಾಂಗ್. ಬೇಕಾದ್ರೆ ಗಾಡಿ ಮ್ಯಾಲ್ ಬರ್ತೀನಿ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವರೇ ಆಗ್ತಾರೆ, ಯಾವುದು ಹೆದರಬೇಡಿ ಎಂದ ಶಾಸಕ ಬಾಲಚಂದ್ರ ಜಾರಕಿಹೊಳಿ.
ಡಿಸಿಸಿ ಬ್ಯಾಂಕ್ ಚುನಾವಣೆ ಇಡೀ ಜಿಲ್ಲೆ ತುಂಬ ನಡೆದೈತ್ರಿ. ತಾವೆಲ್ಲ ಪತ್ರಿಕೆಯಲ್ಲಿ ಓದ್ತೀರಿ, ಯೂಟ್ಯೂಬ್ ಅಲ್ಲಿ ನೋಡ್ತೀರಿ, ಟಿವಿಯಲ್ಲಿ ನೋಡ್ತೀರಿ. ಹದಿನಾರು ಹದಿನಾರು ಸೀಟ್ ಚುನಾವಣೆ ನಡೀತೈತಿ ಇಡೀ ಜಿಲ್ಲೆಯಲ್ಲಿ. ಒಂಬತ್ತರಿಂದ ಹತ್ತು ಸೀಟ್ ಬಂದವ್ರು ಬಹುಮತ ಆಗ್ತೈತೆ ಅಧ್ಯಕ್ಷ ಉಪಾಧ್ಯಕ್ಷ. ಈಗ ಎಲ್ಲ ಕಡೆ ಅಡ್ಡಾಡಿದೀನಿ. ಅದಕ್ಕೆ ತಾವೆಲ್ಲರೂ ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಆ ರಂಗ ಮಂದಿರ ಗೋಡೆ ಮೇಲೆ ಬರೆದು ಹೋಗ್ತಾನೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ. ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾವೆಲ್ಲರೂ ಸಂಕೇಶ್ವರಲ್ಲಿ ಒಂದ್ಸಲ ಸಭಾ ಮಾಡಿ ನಾವು ಪ್ಯಾನೆಲ್ ಹೆಸರನ್ನ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಹೆಸರ ಮೇಲೆ ಒಂದು ಪ್ಯಾನೆಲ್ ಮಾಡಿದೀವಿ. ಆ ಪ್ಯಾನೆಲ್ ದಿಂದ ಎಲ್ಲರಿಗೂ ಚುನಾವಣೆ ನಿಲ್ಲಿಸ್ತಾ ಇದೀವಿ. ಅದು ಸೆಪ್ಟೆಂಬರ್ ಅಂದ್ರೆ ಇಪ್ಪತ್ತೆಂಟನೇ ತಾರೀಕ ಚುನಾವಣೆ ಫಿಕ್ಸ್ ಆಗಿದೆ. ಅದಕ್ಕೆ ನಮ್ಮ ಅಭ್ಯರ್ಥಿ ತಾವು ಅಂದ್ರೆ ಆಶೀರ್ವಾದ ಮಾಡ್ಬೇಕಂತೆ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ವಿ. ಈಗಾಗಲೇ ಅನೇಕ ಪ್ರಚಾರ ವಿಚಾರಗಳೆಲ್ಲ ಬಂದವು. ಅದಕ್ಕೆ ಇಪ್ಪತ್ತೆಂಟನೇ ತಾರೀಕ ತಾವೆಲ್ಲ ತಾವೆಲ್ಲರೂ ಕೂಡಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ಎಲ್ಲ ಹುಕ್ಕೇರಿ ತಾಲೂಕಿನ ಹಿರಿಯರು ಕೂಡಿ ಎಲ್ಲರೂ ನಾವು ಯೋಗ್ಯವಾದಂತಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ತಮ್ಮ ಮುಂದೆ ನಿಲ್ಲಿಸ್ತೀವಿ. ಇಪ್ಪತ್ತೆಂಟಕ್ಕ ಚುನಾವಣೆಯಲ್ಲಿ ತಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತೆ ತಮ್ಮಲ್ಲಿ ಕೈ ಮುಗಿದು ಕಳ್ಕಳಿಂದ ವಿನಂತಿ ಮಾಡ್ಕೊಳಕ ಇವತ್ತು ತಮ್ಮ ಮುಂದೆ ಬಂದಿದ್ದೀವಿ. ಅನೇಕ ವಿಚಾರನ ಸನ್ಮಾನ್ಯ ಶಶಿಕಾಂತ್ ನಾಯ್ಕರವರು, ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರವರು ಶುಗರ್ ಫ್ಯಾಕ್ಟರಿ ವಿಚಾರ ಇರ್ಬೋದು, ವಿದ್ಯುತ್ ಸಹಕಾರಿ ಸಂಘದ ವಿಚಾರಗಳು ಇರ್ಬೋದು, ಎಲ್ಲನೂ ತಮಗೆ ಮನವರಿಕೆ ಮಾಡಿಕೊಟ್ಟು ಹೇಳಿದ್ರು ಅವ್ರು. ಯಾಕಂದ್ರ ಇಂಥ ಅವಕಾಶ ಸಿಗುದಿಲ್ಲ, ಅದಕ್ಕೆ ಇಂಥ ಅವಕಾಶ ಕಳ್ಕೊಬೇಡ ಅಂತ ಹೇಳಿ ಅದಕ್ಕೆ ತಾವೆಲ್ಲರೂ ಮೂವತ್ತು ವರ್ಷದಿಂದ ಸುಮಾರು ಬಹಳಷ್ಟು ಕತ್ತಿ ಸಾಹುಕಾರ ಕಡೆ ತಾವೆಲ್ಲ ಸಂಸ್ಥೆಗಳು ಕೊಟ್ಟಿದ್ರಿ. ಅದು ವಿದ್ಯುತ್ ಮತ್ತೊಂದು ಅವರು ಎಲ್ಲ ನಡೆಸಿದ್ರು ಮೂವತ್ತು ವರ್ಷ. ನಮ್ದಷ್ಟೇ ವಿನಂತಿ, ಈಗ ಅವ್ರಿಗೆಲ್ಲ ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ರಿ, ನಮಗೊಂದು ಐದು ವರ್ಷ ಅಧಿಕಾರ ಕೊಡ್ರಿ, ನಾವು ಅವ್ರ ಕೈ ಚಲೋ ಕೆಲಸ ಮಾಡಿ ತೋರ್ಸು ಅಂತೇಳಿ ತಮ್ಮ ಮುಂದೆ ಇವತ್ತು ವಿನಂತಿ ಮಾಡಕ್ ಬಂದಿದ್ದೀವಿ. ಮತ್ ನಾವಿಲ್ಲಿ ಈ ಕ್ಷೇತ್ರದಲ್ಲಿ ಯಾರಿಗೂ ಟೀಕಾ ಮಾಡುದಿಲ್ಲ, ಯಾರನ್ನೂ ಬೇಯುದಿಲ್ಲ. ನಾವು ಸಮಾಧಾನಲೆ ಶಾಂತಲೆ ವಿನಂತಿ ಮಾಡ್ಕೊಳಕ್ ಬರ್ತೀವಿ. ನಮ್ಮನ್ನ ಅಕಸ್ಮಾತ್ ಯಾರು ಬೇದ್ರು ನಾವು ಒಳ್ಳೇದಕ್ಕೆ ಉತ್ತರ ಕೊಡಕ್ ಹೋಗಿಲ್ಲ. ಯಾಕಂದ್ರೆ ನಮ್ಮ ಪದ್ಧತಿ ವ್ಯವಸ್ಥೆ ನಾವು ಹಿಂಗ ಬೆಳ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ನಾವೆಲ್ಲ ನಾವು ವೈಯಕ್ತಿಕವಾಗಿ ನಾವು ಬಹಳ ದೈವ ಭಕ್ತ, ದೇವ್ರ ನಂಬಿ ಕೆಲಸ ಮಾಡ್ತೀವಿ ನಾವ್. ಯಾಕಂದ್ರೆ ದೇವ್ರ ನಂಬ್ಕೊಂಡ್ ಕೆಲಸ ಮಾಡೋದ್ನಾಗ ನಾವು ಯಾರಿಗಾರ ಅನ್ಯಾಯ ಮಾಡ್ಬೇಕಂದ್ರೆ ವಿಚಾರ ಮಾಡ್ತೀವಿ. ಇಲ್ಲಿ ನಮ್ ನಡೆದಾಗ ಅಥವಾ ನಮ್ ಶಕ್ತಿ ಐತಿ, ನಮ್ ಕಡೆ ರೊಕ್ಕ ಐತಿ ಅಂತ ನಾವ್ ಇಲ್ಲಿ ಅನ್ಯಾಯ ಮಾಡ್ಬೋದ. ಅದ ಕಡೆಗೆ ದೇವ್ರ ಹೋಗಿ ಉತ್ತರ ಕೊಡ್ಬೇಕಾಗ್ತೈತೆ. ಎಲ್ಲ ಲೆಕ್ಕಪತ್ರ ಅಲ್ಲಿ ಆಗ್ತೈತಿ ಮ್ಯಾಗ ಭಗವಂತನ ಕಡೆ. ಅದಕ್ಕೆ ನಾವು ಯಾರಿಗೆ ಅನ್ಯಾಯ ಮಾಡಬಾರ್ದು, ನಡೀತೈತೆ ಅಂತ ಹೇಳಿ ನಾವು ಮಾಡಿದ್ರೆ ಅದು. ಯಾಕಂದ್ರೆ ನಾವು ಇಲ್ಲೇ ಮೊದಲೇ ಹೇಳ್ತಾರೆ, ಕಾಲ್ ಹೆಂಗಿತ್ತಂದ್ರ ಅಪ್ಪ ಮಾಡಿದ್ದ ಮಕ್ಕಳ ಅಂದ್ರೆ ಮಕ್ಕಳು ತೀರ್ಸ್ಬೇಕತ್ತೀರ. ಈಗ ಹಂಗಿಲ್ಲ, ನಾವು ಮಾಡಿದ್ ನಾವ ತೀರ್ಸೋಬೇಕು ಈ ಭೂಮಿ ಮೇಲೆ. ಅಂತ ಕಲಿಯುಗ, ಅಂತ ಕಾಲ ಬಂದೈತಿ. ಅದಕ್ಕೆ ತಾವೆಲ್ಲರೂ ಬಹಳ ಯೋಚನೆ ಮಾಡ್ರಿ. ಯಾಕಂದ್ರೆ ನಿಮಗೆಲ್ಲ ಪರಿವರ್ತನೆ ಮಾಡುವಂತ, ಬದಲಾವಣೆ ಮಾಡುವಂತ ಶಕ್ತಿ ದೇವ್ರು ನಿಮ್ಮೊಬ್ಬರಿಗೆ ಕೊಟ್ಟಿದ್ದಾರೆ. ನಾವೆಲ್ಲ ಎಂ ಎಲ್ ಎ, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ನಾವು ಹೇಳ್ಬೋದು ಕರೆ, ನೀವು ಬದಲಾವಣೆ ಮಾಡುವಂಥದ್ದು ಒಬ್ಬನ ಶಾಸಕನ ಆಯ್ಕೆ ಮಾಡೋದಿರ್ಬೋದು, ಒಬ್ಬ ಲೋಕಸಭಾ ಸದಸ್ಯ ಇರ್ಬೋದು, ಒಂದು ಸರ್ಕಾರನ ಆಯ್ಕೆ ಮಾಡುವಂತ ಶಕ್ತಿ ದೇವರು ನಿಮ್ಮ ಹೋಟ್ ಮುಖಾಂತರ ಕೊಟ್ಟ. ನಿಮ್ಮ ಒಂದು ಹೋಟ್ ಎಷ್ಟು ಕಿಮ್ಮತ್ತು ಅನ್ನೋದು ಅದರಿಂದ ಅದರಿಂದ ಎಷ್ಟು ಸರ್ಕಾರ ನೀವು ಬದಲಾವಣೆ ಮಾಡ್ತೀರಿ, ಸಮಾಜದಲ್ಲಿ ಪರಿವರ್ತನೆ ಮಾಡುವಂತ ಶಕ್ತಿ ಕೊಟ್ಟರು. ಅದಕ್ಕೆ ದಯಮಾಡಿ ಇಪ್ಪತ್ತನೇ ತಾರೀಕು ತಮ್ಮ ಗಟ್ಟಿ ಮನಸ್ಸು ಮಾಡಿ ನಿಮ್ಮ ಹೋಟ್ ಮುಖಾಂತರ ಬದಲಾವಣೆ ಪರಿವರ್ತನೆ ಹುಕ್ಕೇರಿ ತಾಲೂಕಲ್ಲಿ ತರ್ತೀರಿ ಅಂತ ಹೇಳಿ ನಾನು ನಂಬಿದ್ರು. ಮತ್ತೊಂದ್ಸಲ ತಾನು ವಿನಂತಿ ಮಾಡ್ಕೊತೇನೆ, ಬದಲಾವಣೆ ಮಾಡ್ರಿ. ಯಾಕಂದ್ರೆ ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರಬೇಕು, ಅದಕ್ಕೆ ನಾವು ಬದಲಾವಣೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನಾವು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ನಡೆಸ್ತೀವಿ. ಯಾಕಂದ್ರೆ ಸಂಸ್ಥೆ ನಡೆಸಿದಾಗ ಎಲ್ಲೋ ನಾವು ಒಂದ್ಸಲ ತಪ್ಪಿರ್ತೇವೆ, ಒಂದ್ ಕೆಲಸ ಮಾಡಿದಾಗ ಏನೋ ಕೆಟ್ಟಿರ್ತದೆ. ಯಾಕಂದ್ರೆ ಒಳ್ಳೇದು ಅದನ್ನ ತಪ್ಪಿಸಬಾರ್ದು. ಒಂದ್ಸಲ ತಪ್ಪಾಗಿದ್ರೆ ತಪ್ಪನ್ನ ಮರೆತು ಅದನ್ನ ಸುಧಾರಿಸ್ಕೊಂಡು ಹೋದ್ರೆ ಅದು ಒಳ್ಳೆ ಮಾನವೀಯತೆ, ಬುದ್ಧಿವಂತರ ಅಂತಾರ. ತಪ್ಪು ಮಾಡಿದ್ ಒಳ್ಳೆ ನಾವು ತಪ್ಪು ಮಾಡ್ಕೋತ ಹೋದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಪರಿಸ್ಥಿತಿ ಬರ್ತೈತಿ. ಅದಕ್ಕಂತ ಪರಿಸ್ಥಿತಿ ವಿದ್ಯುತ್ ಸಹಕಾರಿ ಸಂಘಕ್ಕೂ ಬರಬಾರ್ದು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಪಿ ಕೆ ಪಿ ಎಸ್ ಅಂದ್ರೆ ಸೊಸೈಟಿ ಬಗ್ಗೆ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ರು ಅವ್ರು. ಯಾಕಂದ್ರೆ ನಮಗೆ ಯಾಕಂದ್ರೆ P K P P K P S society ಅದಾವು, ಅದಕ್ಕೆ ನಾಳೆ ಪತ್ತು ಕೊಡಾಕ ಮತ್ತೊಂದ ಪತ್ತದ ವಿಚಾರ ಆಗಿರ್ಬೋದು, ಅಥವಾ ನೀವು ಹಳೇದೆಲ್ಲ ತುಂಬಿ ಅಂದ್ರೆ ರೊಕ್ಕ ತುಂಬಿ ಹಳೇದು ಹೊಸಾದ್ ಮಾಡ್ಕೋತಿದ್ರಿ ಮೊದಲ. ಆ ವ್ಯವಸ್ಥೆ ಹುಕ್ಕೇರಿ ತಾಲೂಕು ಆಯ್ತು. ಆ ವ್ಯವಸ್ಥೆನ ಅಣ್ಣಾಸಾಹೇಬ್ ಜೊಲ್ಲೆ ಅವರು, ನಾವು ಉಸ್ತುವಾರಿ ಮಂತ್ರಿಯವರು ನಿಮ್ದು ಹಳೆ ಹೊಸದ್ ಮಾಡೋದು ನಾವು ಅದನ್ನ ನಿರಂತರ ಹಂಗ ಮುಂದುವರ್ಸ್ಕೊಂಡು ಹೋಗ್ತೀವಿ, ಹಂಗ ಮುಂದುವರ್ತೀವಿ. ನಿಮ್ದು ಒಂದ್ ರೂಪಾಯಿ ಅಥವಾ ಒಂದ್ ರೂಪಾಯಿ ಬಡ್ಡಿನೂ ತಗೋದಿಲ್ಲ ನಾವು. ಬೇಕಾರೆ ಎಲ್ಲ ನಿಮ್ಗೆ ಹಾಕಿ ನಿಮ್ಗೆ ಮಾಡ್ತೀವಿ. ಅದ್ರೊಳಗು ಬಡ್ಡಿ ತುಂಬ ಕೋಟಿ ಗಂಟಲೆ ಲಾಭ ಮಾಡ್ಕೊಂಡ್ರೆ ನಮಗ್ ಬಡ್ಡಿ ಬೇಡ, ನಿಮ್ ರೈತರು ಸುಖವಾಗಿದ್ರೆ ನಾವು ಸುಖವಾಗಿರ್ತೀವಿ. ಅದಕ್ಕೆ ಅದನ್ನು ಯಾರು ತಲೆಯಾಗಿಟ್ಕೋಬೇಡ್ರಿ. ಪಿ ಕೆ ಪಿ ಎಸ್ ಬಗ್ಗೆ ಪ್ರಾಸ್ತಾವಿಕ ಭಾಷಣ ಮಾಡಿ ಇಲ್ಲ ಅಂದ್ರೆ ಅವ್ರು ಅದಕ್ಕೆ ಪ್ರಾಸ್ತಾವಿಕ ಭಾಷಣ ಮಾಡಿದ್ರಲ್ಲ, ಅಂದ್ರೆ ಅವ್ರು ಪಿ ಕೆ ಪಿ ಎಸ್ ಬಗ್ಗೆ ಹೇಳಿದ್ರು ಅವರು. ಅಂದ್ರೆ ಮೂರು ಸೊಸೈಟಿ ಅದಾವ. ಮತ್ತೆ ಕೆಲವೊಬ್ಬರು ನನಗೆ ಪತ್ರನೂ ಬರೆದು ಕೊಟ್ರೆ, ಯಾಕಂದ್ರೆ ನಮಗ ಅದ ಟೆನ್ಷನ್ ಐತಿ, ಯಾಕಂದ್ರೆ ನಾಳೆ ಪತ್ರ ನಿಮಗೆ ಒಂದೇ ಮಾತು ಹೇಳ್ತೀನಿ ಎಲ್ಲ. ಯಾಕಂದ್ರೆ ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇಡೀ ಜಿಲ್ಲೆ ತುಂಬ ನಡೆದೈತ್ರಿ. ತಾವೆಲ್ಲ ಪತ್ರಿಕೆಯಲ್ಲಿ ಓದ್ತೀರಿ, ಯೂಟ್ಯೂಬ್ ಅಲ್ಲಿ ನೋಡ್ತೀರಿ, ಟಿವಿಯಲ್ಲಿ ನೋಡ್ತೀರಿ. ಹದಿನಾರು ಹದಿನಾರು ಸೀಟ್ ಚುನಾವಣೆ ನಡೀತೈತಿ ಇಡೀ ಜಿಲ್ಲೆಯಲ್ಲಿ. ಒಂಬತ್ತರಿಂದ ಹತ್ತು ಸೀಟ್ ಬಂದವ್ರು ಬಹುಮತ ಆಗ್ತೈತೆ, ಅಧ್ಯಕ್ಷ ಉಪಾಧ್ಯಕ್ಷ. ಈಗ ಎಲ್ಲ ಕಡೆ ಅಡ್ಡಾಡಿದೀನಿ. ಅದಕ್ಕೆ ತಾವೆಲ್ಲರೂ ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಆ ರಂಗ ಮಂದಿರ ಗೋಡೆ ಮೇಲೆ ಬರೆದು ಹೋಗ್ತಾನೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ, ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ, ಅಲ್ಲಿ ಬರೆದು ಹೋಗ್ತಾನು. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ, ಬೇಕಾದ್ರೆ ಅಲ್ಲಿ ಬರೆದು ಹೋಗಂದ್ರೆ ಹೋಗ್ತಾನೆ. ಅಲ್ಲಿ ಬ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಅಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಲೆ ಹೇಳಲ್ಲ, ನನಗೆ ಧೈರ್ಯ ಐತಿ, ದೇವರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೋತೇನೆ. ನೀವು ಪಿ ಕೆ ಪಿ ಎಸ್ ಅಲ್ಲಿ ಒಟ್ಟ ಅಂತ ಹೋಗ್ಬೇಡ್ರಿ. ಅದನ್ನು ಹೇಳ್ತೇನೆ. ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾಕತ್ತವ. ನೀವು ಹುಕ್ಕೇರಿ ತಾಲೂಕಲ್ಲಿ ನೇರವಾಗಿ ನಮಗ ಬಂದ್ ಭೇಟಿಯಾಗಿ, ಯಾವ ಡೈರೆಕ್ಟರ್ಗೂ ಭೇಟಿ ಆಗ್ಬೇಡ್ರಿ ನೀವು. ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇತ್ತಂದ್ರೆ ನೇರವಾಗಿ ನಾವು ನಿಮಗೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಬಂದ್ ಕೇಸಿ ಎಲ್ಲ ಗದ್ದಲ ಬೇಡ. ನಾವ್ ನಾವೆಲ್ಲ.
ಚೇಂಜ್ ಮಾಡ್ಕೊಂಡು ಮಾಡ್ತೀವಿ. ಅದಕ್ಕೆ ನೀವು ಧೈರ್ಯ ಇರ್ರಿ. ಒಂದ್ಸಲ ಧೈರ್ಯ ಮಾಡಿದಾಗ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರ ಒಂದು ಕತೆ ಹೇರಲ್ಲ, ಬಹಳ ಚಲೋ. ಯಾಕಂದ್ರ ಕಟ್ಟಿ ಮ್ಯಾಗ ಕುತ್ತಾಗ ಬಂದ್ರಂದ್ರ ಪೊಲೀಸರು ಪೊಲೀಸರನ್ನ ಬೋರ್ಡ್ ತೊಗೊಂಬಂದಾರ ಅಣ್ಣ ಸಾಹೇಬ್ ಜೊಲ್ಲೆ, ಹೆಲಿಕಾಪ್ಟರ್ ತಂದಾರ ಸತೀಶ್ ಜಾರಕಿಹೊಳಿ ಅವ್ರು. ಅದಕ್ಕೆ ಮೂರು ಬಿಡಬೇಡ ಅವನು, ಅದಕ್ಕೆ ಹೆಂಗಾರ ಮಾಡಿ ಹಿಡ್ಕೋರಿ ಅಂತೇಳಿ ನಾ ಹೇಳ್ತರು. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ, ಯಾರಿಗೆ ಕೆಟ್ಟ ಮಾಡೋದು ಬೇಡ ಎಲ್ಲರೂ. ಯಾಕಂದ್ರೆ ನಮ್ ನಮ್ಮ ಆಡಳಿತ ನಿಮಗೆ ಹೇಳ್ತೀನಿ, ನಾವ್ ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ. ಎಲ್ಲರಿಗೂ ಹನ್ನೆರಡನೇ ಶತಮಾನದಾಗ ಬಸವಣ್ಣವರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಟನ್ನು ಕರ್ನಾಟಕ ನಾವೆಲ್ಲನೂ ಅಷ್ಟ ಸಮಾಜದಲ್ಲಿ ಕರ್ಕೊಂಡು ಹೋಗ್ತೀವಿ. ಜಾತಿ ಅನ್ನೋ ಶಬ್ದ ನಮ್ ತಲೆಯಾಗಿಲ್ಲ, ನಮ್ಮ ಮನುಷ್ಯನಾಗಿಲ್ಲ. ಆದ್ರೆ ನಮ್ಮ ರಾಜಕೀಯ ವಿರೋಧಿಗಳು ಸುಮ್ಮನೆ ಅದನ್ನ ಜಾತಿ ತಂದೆಲ್ಲ ಕಟ್ತಾರ. ಅಂದ್ರ ನಾವೆಲ್ಲ ಬೇಕಾದ್ರೆ ಅವ್ರ ಒಂದು ವೇದಿಕೆ ಮ್ಯಾಗ ಬರ್ಲಿ ಅವ್ರು. ನಾವು ಲಿಂಗಾಯತ ಸಮಾಜಕ್ಕೆ ಎಷ್ಟು ಅಧಿಕಾರ ಕೊಟ್ಟಿದ್ರ ನಾವ್ ಹೇಳ್ತೀವಿ, ಅವ್ರು ಎಷ್ಟು ಕೊಟ್ಟಿದ್ರೆ ಹೇಳು. ನಾವು ಎಲ್ಲಾ ಸಮಾಜ ಕೊಟ್ಟಿದ್ವಿ, ನಾವು ಲಿಂಗಾಯತ ಸಮಾಜ ಕೊಟ್ಟಿದೀವಿ, ಹಾಲು ಮತ್ತ ನಮ್ಮ ಸಮಾಜ ಕೊಟ್ಟಿದೀವಿ, ಎಲ್ಲ ಹಿಂದುಳಿದವರ್ಗ ಮರಾಠ ಮುಸ್ಲಿಂ ಎಲ್ಲರಿಗೂ ನಾವು ಅಧಿಕಾರ ಕೊಟ್ಟಿದ್ವಿ. ಒಂದ್ ಜಾತಿ ಮ್ಯಾಗ ನಾವು ರಾಜಕಾರಣ ಮಾಡಿದ್ರೆ ನಮಗೆ ಅವಶ್ಯಕತೆನೂ ಇಲ್ಲ ಅದ. ಅದಕ್ಕೆ ಎಲ್ಲರನ್ನೂ ಬಸವಣ್ಣಂಗೆ ಹೆಂಗ ನಮಗೆ ಅನುಭವ ಅಂತ ಮುಖಾಂತರ ಎಲ್ಲಾ ಸಮಾಜ ನಿಮ್ಗೆ ಒಂದೇ ಅಲ್ಲಿ ಹೇಳ್ಬಿಡ್ತೀನಿ, ಹುಕ್ಕೇರಿ ತಾಲೂಕು ಪೂರ್ತಿ ಸಂದೇಶ ಅರಭಾವಿ ಕ್ಷೇತ್ರವಾಗಿ ಜನರ ಆಶೀರ್ವಾದದಿಂದ ನಾ ಆರು ಸಲ ಎಂ ಎಲ್ ಎ ಆಗಿದ್ದೇನೆ. ಎಪ್ಪತ್ ಸಾವಿರ ಲಿಂಗಾಯತ್ ಓಟ್ ಅದಾವ, ನಲವತ್ತೈದು ಸಾವಿರ ಹಾಲು ಮತ್ತು ಕುರುಬ ಸಮಾಜ ಓಟ್ ಅದಾವ, ನಲವತ್ತು ಸಾವಿರ ಉಪವಾಸ ಸಮಾಜ ಅದಾರ, ಎಸ್ ಸಿ ಅದಾರ, ಮುಸ್ಲಿಂ ಅದಾರ, ಮರಾಠ, ಜೈನ್ರ, ರೆಡ್ಡಿ ಸಮಾಜ ಎಲ್ಲರ. ನಮ್ಮ ನಾಯಕರು ಮೂರ್ ಸಾವಿರ ಓಟ್ ಅದಾವ. ನಾನು ಆರ್ ಸಲ ಎಂ ಎಲ್ ಎ ಮಾಡ್ತಾರೆ, ಜನ ಹೆಂಗಿರ್ಬೇಕು ಲೆಕ್ಕ ಹಾಕಿ. ಅಂದ್ರೆ ನಮಗೆ ನಮಗ್ ಜಾತಿ ಐತೈತಿರಿ, ಜಾತಿ ಅನ್ನೋ ಶಬ್ದ ಇಲ್ಲ ನಮಗೆ. ಇವರೆಲ್ಲರೂ ತನಗ್ ಬೇಕಾದಾಗ ಜಾತಿ ಉಪಯೋಗ ಮಾಡ್ಕೋತಾರೋ, ತಮಗ್ ಬೇಡ ಓದಿತಾರೋ. ಈಗ ಬೇಕಾದ್ರೆ ಬರ್ಲಿ ಎಲ್ಲರೂ ಚರ್ಚೆಗೆ ಒಂದ್ ದಿವಸ ಕುಂಡ್ರಿ, ಯಾರ್ಯಾರು ಏನೇನ್ ಮಾಡಿದಾರೆ ಸಂಕೇಶ್ವರದಾಗ ಬೇಕಾದ್ರೆ ಒಂದು ದೊಡ್ಡ ಸ್ಟೇಜ್ ಹಾಕೊಂಡ್ರಿ, ಎಲ್ಲಾರು ಬರ್ಲಿ, ಯಾರ್ಯಾರು ಏನೇನ್ ಮಾಡಿದಾರೆ ಎಲ್ಲ ನಿಮ್ ಮುಂದೆ ಚರ್ಚೆ ಆಗಿಲ್ಲ. ಅಂದ್ರೆ ಅದಕ್ಕೆ ಸುಮ್ಮನೆ ಜಾತಿ ಹೆಸರು ಹೇಳ್ಕೊಂಡು ನಮ್ ಜನಾಂಗನೆಲ್ಲ ಕೆಟ್ಟ ಮಾಡ್ತಾರ. ಸುಮ್ಮನೆ ಅವ್ರಿಗೆ ಕೆಟ್ಟದ್ ಬರ್ತಂದ್ರೆ ಜಾತಿ ಹೇಳ್ತಾರೆ. ಈಗ ಇವರ ನಮ್ ಜೊತೆ ಹತ್ತು ವರ್ಷ ಇದ್ದಾರೆ, ಡಿ ಸಿ ಸಿ ಬ್ಯಾಂಕ್ ನಮ್ ಜೊತೆನೇ ಇದ್ರೆ ನಾ ಏಳು ಸೀಟ್ ಸಪೋರ್ಟ್ ಮಾಡಿದಾಗ ಅವ್ರ ಅಧ್ಯಕ್ಷ ಆದ್ರು. ಅವಾಗ ಜಾತಿ ಇಲ್ಲ ಏನಿಲ್ಲ, ಜಾರಕಿಹೊಳಿ ಚಲೋ. ಅವ್ರಿಗೆ ನಮಗೆ ಕೆಟ್ಟ ಜಾರಕಿಹೊಳಿ ಕೆಟ್ಟು ಇಲ್ಲಿ ಬರ್ತಾರೋ ಹಂಗ್ ಮಾಡ್ತಾರೆ. ದಯಮಾಡಿ ಹುಕ್ಕೇರಿ ತಾಲೂಕದ ಮಹಾ ಜನತೆಗೆ ಈ ವೇದಿಕೆ ಮುಖಾಂತರ ಕೈ ಮುಗಿದು ಕಳಕಳಿ ವಿನಂತಿ ಮಾಡ್ಕೋತೀನಿ, ಜಾತಿ ಅನ್ನೋ ಶಬ್ದ ನಮ್ಮಲ್ಲಿ ಇಲ್ಲ. ನಿಮ್ನೆಲ್ಲರೂ ಅಣ್ಣತಮ್ಮರತೆ ಕರ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ನೀವೆಲ್ಲರೂ ನಮ್ಮ ನಂಬಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ ತಾವು ಆಶೀರ್ವಾದ ಮಾಡಕ್ಕೆ ಮತ್ತೊಂದ್ಸಲ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಒಂದೊಂದ್ಸಲ ಹ್ಮ್ ಅಲ್ಲ ಬರ್ತೀನಿ ಬರ್ತೀನಿ ಅಲ್ಲ ಬರ್ತೀನಿ ಅಲ್ಲ ಬರ್ತು ಬರ್ತು ಅಲ್ಲ ಬರ್ತು ಬರೋಣ್ರಿ. ಅಂದ್ರೆ ಹಿಂಗೆಲ್ಲಾ ಪಾಪ ನಮ್ಮ ಮಂದಿಗೆ ರೈತರಿಗೆ ದಿಶಾಬುಲ್ ಮಾಡಿ ಸುಮ್ಮ ಹೇಳ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾರ. ಅದಕ್ಕ ನಾವೆಲ್ಲರೂ ಸಮಾಜಕ್ಕೆ ಇಷ್ಟು ಕರ್ಕೊಂಡು ಹೋಗ್ತಾ ಹೇಳಿ ಇವತ್ತು ಜಿಲ್ಲೆಯೊಳಗೆಲ್ಲ ನಿಮ್ಮ ಆಶೀರ್ವಾದದಿಂದ ಜಿಲ್ಲೆಯೊಳಗೆ ಇಡೀ ರಾಜ್ಯದಲ್ಲಿ ನೀವು ನೋಡ್ಕೋರಿ, ಇಷ್ಟು ಯಾರಿಗೂ ಅವಕಾಶ ಸಿಗಲ್ಲ. ದೇವ್ರ ನಮ್ಮ ಮನ್ಯಾಗ ಮೂರು ಮಂದಿ ಎಂ ಎಲ್ ಎ ಮಾಡಿದಾರೆ, ಒಬ್ರು ಎಂ ಎಲ್ ಸಿ ಮಾಡಿದಾರೆ, ಒಬ್ರು ಎಂ ಪಿ ಮಾಡಿದಾರೆ. ಇಂಥ ಯಾಕೆ ಮಾಡಿದಾರೆ ಅಂದ್ರೆ ನಾವೆಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ, ಯಾವ ಜಾತಿಗೆ ಅನ್ಯಾಯ ಮಾಡೋದಿಲ್ಲ. ದಯಮಾಡಿ ಇನ್ನಾರು ನಮ್ಮ ವಿರೋಧಿಗಳು ಅರ್ಥ ಮಾಡ್ಕೋರಿ. ಸುಮ್ಮನೆ ಬರ್ತಾರೆ ಜಾರಕಿಹೊಳಿ ಬಂದ್ರೆ ಇಲ್ಲ ಎಲ್ಲ ಇದು ಹೊಳೆ ದಂಡಿ ಇದ್ದದ್ದು ಅಥವಾ ಕಿನಾಲ್ ದಂಡಿದ್ದು ಪೈಪ್ಲೈನ್ ಮೋಟರ್ ಕಟ್ ಮಾಡ್ತಾರೋ ಅಥವಾ ಜಂಪ್ ಹೋಗದಂತ ವಿದ್ಯುತ್ ಕಟ್ ಮಾಡತ್ತಾರೋ, ನಾವೇ ರೈತರು ಎಣ್ಣೆ ಮಾಡುದು. ನೀವು ಮೋಟರ್ ಇನ್ನೂ ಡಬಲ್ ಹಾಕೋರಿ, ಬೇಕಾದ್ರೆ ಜಂಪ್ ಹಾಕಿದ್ ಇನ್ನೊಂದು ಎರಡೆರಡು ಹಾಕೋರಿ, ನಾವು ಒಟ್ಟ ಕೇಳೋದಿಲ್ಲ ನಿಮ್ಗೆ. ಅದಕ್ಕೆ ಒಟ್ಟ ತಲೆ ತಲೆ ಕೆಡಿಸ್ಕೋಬೇಡ್ರಿ. ಅದಕ್ಕೆ ನಾವೆಲ್ಲರೂ ಅಂದ್ರೆ ಹಿಂಗೆ ಅಪಪ್ರಚಾರ ಮಾಡಬೇಡ್ರಿ, ನೇರವಾಗಿ ಚುನಾವಣೆ ಮಾಡ್ರಿ. ಚುನಾವಣೆ ಮಾಡೋನು ನಾವೇನಿಲ್ಲಿ ಟೀಕಾ ಮಾಡೋದಿಲ್ಲ. ಅವ್ರು ಬ್ಯಾಡ ಪಾತ್ ನಿಮ್ಗೆ ನಿಮ್ಗೆ ಮನವರಿಕೆ ಮಾಡಿ ನಾವು ನಿಮ್ಗೆಲ್ಲ ತಿಳಿಸಿ ಹೇಳ್ತಲ್ಲ, ಹಿಂಗ ಮನವರಿಕೆ ಮಾಡಿ. ಅದಕ್ಕೆ ದಯಮಾಡಿ ಹುಕ್ಕೇರಿ ತಾಲೂಕಿನ ಮಹಾಜನತೆಗೆ ಎಲಿ ಮುನ್ನೋಳಿ ವೇದಿಕೆ ಮುಖಾಂತರ ಎಲ್ಲಾ ಸಮಾಜ ಜನ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ನಿಮಗೆ ದೇವರದೊಂದು ಅವಕಾಶ ಕೊಟ್ಟನು. ವಿದ್ಯುತ್ ಸಹಕಾರ ಸಂಘದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ ನೀವು ಗೆಲ್ಲಿಸಿಕೊಟ್ಟಿದ್ದಾರೆ. ನಿಮ್ ಭವಿಷ್ಯ ಬದಲಾವಣೆ ಆಗ್ತೈತಿ, ನಿಮ್ ತಾಲೂಕದ ಅಭಿವೃದ್ಧಿ ಬದಲಾವಣೆ ಆಗ್ತೈತಿ. ದಯಮಾಡಿ ತಾವೆಲ್ಲರೂ ಆ ಚುನಾವಣೆಯಲ್ಲಿ ಮತವನ್ನು ಹಾಕಬೇಕು. ಮತ್ತೊಂದ್ಸಲ ತಮ್ಮ ಕಳಕಳಿ ಕೈ ಮುಗಿದು ವಿನಂತಿ ಮಾಡ್ಕೊಂಡು ಇವತ್ತಿನ ಈ ಕಾರ್ಯಕ್ರಮ ನಾನು ಕರೆದು ಇಲ್ಲ ಮೀಟರ್ದಲ್ಲ ನೀವು
ಎಲಿಮುನೋಳಿ ಟಾಯ್ಲೆಟ್ ಯೋಜನೆ ಮೂರು ಕೋಟಿ ಎಪ್ಪತ್ತು ಲಕ್ಷ.
ಏ ರವಿ ಬಾಯ್ಲಿ ನೀವು ಅವಾಗಿಂದ ಮಾತಾಡಕ ಗಡಬಡ್ಸತನ ಒಂದ್ ನಿಮಿಷ ಹೇಳೋದು.
ಇವತ್ತು ಎಲಿಮನಾಳ ಗ್ರಾಮದಲ್ಲಿ ಸುಮಾರು ಮೂರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂ ಎಂಟುನೂರ ಐವತ್ತಾರು ಮನೆಗಳಿಗೆ ನಿರಂತರ ಕೊಡುವಂತ ಯೋಜನೆಗೆ ಹೋದ ತಿಂಗಳನ್ನ ಹದಿನೇಳು ತಾರೀಕು ಮಾನ್ಯ ಸತೀಶ್ ಜಾರಕಿಹೊಳಿ ಚಾಲನೆ ಕೊಟ್ಟಾರೆ. ಆ ದಿಶೆಯಲ್ಲಿ ಸುಮಾರು ಹನ್ನೊಂದು ನೂರ ಹದಿನೇಳು ಕಂಬಗಳನ್ನು ಹಾಕಿ ಸುಮಾರು ಎಂಬತ್ನಾಲ್ಕು ಸಣ್ಣ ಸಣ್ಣ ಟಿಸಿಗಳು ಕೊಡುವ ಮುಖೇನ ಸುಮಾರು ಎಂಟುನೂರ ಐವತ್ತಾರು ಮನೆಗಳಿಗೆ ನಿರಂತರ ಕೊಡುವಂತ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಈಗಾಗಲೇ ಒಂದು ನೂರ ನಲವತ್ತು ಕಂಬಗಳು ನಿಲ್ಲಿಸಿ ಸುಮಾರು ಹದಿನಾಲ್ಕು ಟಿಸಿ ಹಾಕುವ ಕೆಲಸನ ಮಾಡಿದ್ವಿ. ಅದ್ರ ಜೊತೆಗೆ ಈಗಾಗಲೇ ಯಾದಗೌಡವರು ಬಂದಿರಿ, ನಮ್ಮ ಹಂಜನಟ್ಟಿ ಅವರು ಬಂದಿರಿ, ಎಲ್ಲ ಕಡೆ ಸುಮಾರು ಟಿಸಿಗಳನ್ನ ಹಾಕುವ ಮುಖೇನ ಸುಮಾರು ನಿರಂತರ ಮನೆಗೆ ಕರೆಂಟ್ ಕೊಡುವಂತ ವ್ಯವಸ್ಥೆನ ಈಗಾಗಲೇ ಮಾಡಿದ್ದೇವೆ. ಈಗಾಗಲೇ ತಮಗೇನು ಹೇಳ್ಬೇಕಾಗಿಲ್ಲ, ಎಲ್ಲ ಕಡೆ ಮನೆ ಮನೆಗೆ ಬಂದು ಈಗಾಗಲೇ ನಾವು ತಮ್ಮ ಸಮಸ್ಯೆಯನ್ನು ಕೇಳಿ ಎಲ್ಲ ಕೆಲಸಗಳನ್ನ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನೊಂದು ಎರಡನೇ ನಿಮಿಷ ಕಾರ್ಯಕ್ರಮ ಮುಗಿಸಿದ್ರಿ. ಪಾಪ ತಾವು ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದೀರಿ. ಅದಕ್ಕೆ ನಾನು ಹೇಳಿ ಈ ತರ ಅಪಪ್ರಚಾರ ಮಾಡಿ ಓಟ್ ಕೇಳ್ತಾರೋ, ದಯಮಾಡಿ ತಾವು ನಂಬ್ಯಾಡ್ರಿ. ಈಗ ಅವರೆಲ್ಲ ಹೇಳ್ತಾರಲ್ಲ, ಜಾರಕಿಹೊಳಿ ಅವರು ಲಿಂಗಾಯತ್ ವಿರೋಧಿ ಇರ್ತಾರೋ, ಅವ್ರಕ್ಕಿಂತ ಜಾಸ್ತಿ ಲಿಂಗಾಯತ್ ಸಮಾಜ ನಮ್ ಜೊತೆ ಐತಿ, ಲಿಂಗಾಯತ್ ಲೀಡರ್ ನಮ್ ಕಡೆ ಜಾಸ್ತಿ ಇದಾರೆ, ಬೇಕಾದ್ರೆ ಲೆಕ್ಕ ತೋರ್ಸಂದ್ರ ತೋರ್ಸನು, ಅವ್ರಕ್ಕಿಂತ ಜಾಸ್ತಿ ನಮ್ಗೆ ಎಲ್ಲಾ ಸಮಾಜದ ಬೆಂಬಲ ಇದೆ. ಇವತ್ತು ಎಲ್ಲಾ ಸಮಾಜ ಬೆಂಬಲ ಐತೆ ಅಂತ ಹೇಳಿ ಮಾಡಿದ್ರೆ ದಯಮಾಡಿ ಇದಕ್ಕೆ ಅವಕಾಶ ಕೊಡಬೇಡ್ರಿ. ತಾವು ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯಲ್ಲಿ ತಾವು ಹೆಚ್ಚಿನ ಪ್ರಮಾಣದಲ್ಲಿ ಏನ್ ನಾವೆಲ್ಲ ಈಗ ಬುಧವಾರ ಎಲ್ಲ ಕ್ಯಾಂಡಿಡೇಟ್ ಫೈನಲ್ ಮಾಡಿ ಶುಕ್ರವಾರ ನಾಮಿನೇಷನ್ ಮಾಡುವ ಮಾಡ್ತೀವಿ. ನಾವೆಲ್ಲರೂ ಕೂಡಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಯಾರಿಗೆ ತ್ರಾಸ ಕೊಡೋದು ಬೇಡ, ಯಾರಿಗೆ ಕಾಟ ಕೊಡೋದು ಬೇಡ. ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಎಷ್ಟು ಪಿ ಕೆ ಪಿ ಎಸ್ society ಅದಲ್ಲ, ನಿಮಗೆ ಒಂದು ಪತ್ತಕ್ಕೂ ಅಡಚಣೆ ಆಗದಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೈತಿ. ಇಲ್ಲೇ ವೇದಿಕೆ ಮುಖಾಂತರ ಭರವಸೆ ಕೊಟ್ಟು ಹೋಗ್ತೀನಿ. ಯಾರು ತಲೆಯಾಗ ಅಂಜಿಕೆ ಟೆನ್ಷನ್ ಇದ್ರೆ ಎಲ್ಲ ತೆಗೆದು ಹೋಗಿ ನೀವು ಇವತ್ತು ಇಲ್ಲಿ ಏನೊಂದು ಸಾವಿರ ಜನ ಎರಡ್ ಮೂರ್ ಸಾವಿರ ಜನ ಕೂಡಿದ್ರಿ, ನೀವು ಈ ಭಾಷಣನ ವಿಚಾರನ ಮೂವತ್ ಸಾವಿರ ಜನಕ್ಕೆ ತಲುಪಿಸುವಂತ ಕೆಲಸ ನೀವು ಮಾಡ್ಬೇಕು ಎಲ್ಲರೂ ಹೋಗಿ, ಅವಾಗ ನಾವು ಸಕ್ಸಸ್ ಆಗ್ತದೆ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ತಾವೆಲ್ಲರೂ ಈ ಊರಲ್ಲಿ ಎಲ್ಲಿ ಕರೆದು ಇಷ್ಟು ನಮಗೆ ಗೌರವ ಕೊಟ್ಟು ಸತ್ಕಾರ ಮಾಡಿ ನೀವೆಲ್ಲ ನಮ್ಗೆ ಇಷ್ಟೊಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ನನ್ನ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.